ಇದಾಗದ ಕೆಲಸ, ಇದಾಗದ ಕೆಲಸ.
ಇನ್ನು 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 ಏನು ಬೇಕಣ?
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ,
ಕಾಟೇರನ ಪಳಗಿಸ್ತಾ ಇರೋರು ಇವ್ರೇ ನೋಡ್ರಿ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಭದ್ರಾವತಿ ತಾಲೂಕು ಎಮ್ಮೆಟ್ಟಿ ಗ್ರಾಮದಲ್ಲಿ ಒಂದು ಅಚ್ಚುಕಟ್ಟಾಗಿ ಬಹಳ ಸಿಂಪಲ್ ಆಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಫಾರಂ. ಅವರು ನಮ್ಮ ಓನರ್ ಇವರೇ ರವಿಕುಮಾರ್ ಅಂತ ಇಬ್ಳಾರು. ಬರ್ರಿ ಫಾರಂ ತೋರಿಸ್ತೀನಿ ಬರ್ರಿ, ಒಂದ್ಸರಿ ಫಾರಂ ನೋಡಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ ಉಳುವ ಯೋಗಿ.
ನಮಸ್ತೆ.
ನಮಸ್ತೆ.
ನಿಮ್ದು ಈ ಫಾರಂ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕಲ್ಲ, ಯಾಕಂದ್ರೆ ಈಗ ಯೂಟ್ಯೂಬ್ ಬಹಳ ಜನ ಈ ಫಾರಂ ಮಾಡಕ್ ಇದ್ ಮಾಡ್ತಾರೆ. ಕೆಲವು ಜನ ಯೂಟ್ಯೂಬ್ ಅದು ಇದು ಫಾರಂಗಳು ನೋಡಿ.
ಇದು ನಾವು ಶ್ರೀ ಪುಣ್ಯಕೋಟಿ ಫಾರಂ ಅಂತೇಳಿ ಪಾರ್ಟ್ನರ್ ಅಲ್ಲಿ ಮಾಡಿದ್ದೀವಿ. ಒಂದು 4 ಹುಡುಗರು ಸೇರ್ಕೊಂಡು ಇದೊಂದು ಪಾರ್ಟ್ನರ್ ಅಲ್ಲಿ ಮಾಡಿದ್ದೀವಿ. ಫಸ್ಟ್ ನಾವು ಇದನ್ನ ಲೋನ್ ಗೀನ್ ಅಂತ ಏನು ಮಾಡಕ್ ಹೋಗಿಲ್ಲ. ಯಾಕೆಂದ್ರೆ ಫಸ್ಟ್ ನಾವು ಸ್ಟಡಿ ಆದ್ಮೇಲೆ ಆಮೇಲೆ ಲೋನ್ ಕೇಳಕ್ ಹೋದ್ರೆ ಏನಾರ ಒಂದು ಇದಾಗ್ಬೋದು ಅಂತೇಳಿ ನಾವೇ ಎಲ್ಲ ಸ್ವಲ್ಪ ಸ್ವಲ್ಪ ಬಂಡವಾಳಗಳನ್ನ ಹಾಕೊಂಡು ಈ ಫಾರ್ಮ್ನ ಸ್ಟಾರ್ಟ್ ಮಾಡಿದ್ದೀವಿ. ಇದು ಟೋಟಲ್ ನಮ್ದಿದು ಈಗ 80 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿದೆ.
ಇನ್ವೆಸ್ಟ್ಮೆಂಟ್ ಶೆಡ್ಡಿ ಎಷ್ಟು ಹಾಕಿದ್ರ?
ಅಂದ್ರೆ ಶೆಡ್ಡಿಗೆಲ್ಲ ಟೋಟಲ್ ಇದು 54 ಅಡಿ ಹಿಂಗ ಉದ್ದ, ಮತ್ತೆ ಹಿಂಗೆ 45 ಅಡಿ ಅಗಲ ಐತೆ. ಈ ಶೆಡ್ ಈ ದನಿ ಮನೆದಿದ್ದು ಒಂದು 8 ಲಕ್ಷ ರೂಪಾಯಿ ಖರ್ಚು ಬಂದಿದ್ದು. ಮತ್ತೆ ಆ ಕಡೆ ಸೈಲೇಜ್ ಗೋಡನಿಂದು, ಮತ್ತೆ ಲೇಬರ್ ರೂಮು, ಆಫೀಸ್ ರೂಮು, ಅಂಗಡಿ ಮನೆ ಅಂತೇಳಿ ಟೋಟಲ್ 30 ಲಕ್ಷ ರೂಪಾಯಿ ಬರೀ ಶೆಡ್ ಕನ್ಸ್ಟ್ರಕ್ಷನ್ಗೆ ಹೋಗಿತ್ತು.
ಶೆಡ್ಡಿಗೆ ಹಸುಗಳು ಎಷ್ಟಿದಾವೆ ನಿಮ್ಮ ಹತ್ರ ಈಗ?
ಶೆಡ್ಡಿಗೆ ಹೋಗಿತ್ತು. ಹಸುಗಳು ಇವು 28 ಇದಾವೆ. ಅಂದ್ರೆ ಏನು ನಮ್ಮ ಹತ್ರ ಇಲ್ಲಿ ಒಳ ಕಟ್ಟಿರೋ 28 ಇದಾವೆ, ಮತ್ತೆ ಹೊರ ಕಟ್ಟಿರೋವು ಅವು 12 ಏನೋ ಇದಾವೆ.
28. ಈಗ ಹಸು ಈಗ ಗಬ್ಬಿರೋ
ಇದರಲ್ಲಿ ಗಬ್ಬಿರವು ಡಿವೈಡ್ ಮಾಡಿದ್ದೀವಿ. ಈ ಕಡೆಗೆಲ್ಲ 7 ತಿಂಗಳು ಗಬ್ಬಾಗಿರ್ತಕ್ಕಂಥವು ಈ ಕಡೆ ಲೈನಲ್ಲಿ ಇರೋವು 6-7 ತಿಂಗಳು ಗಬ್ಬ ಇದೆ.
ಈ ಕಡೆ. ಹ್ಮ್ ಹ್ಮ್
ಮತ್ತೆ ಈ ಭಾಗದಿಂದ ಇತ್ತಾಗೆ 4 ತಿಂಗಳು ಗಬ್ಬದವು ಕಟ್ಟಿದೀವಿ.
ಹ್ಮ್ ಇದಿಷ್ಟು ಪ್ರೆಸೆಂಟ್ ಈಗ ಹಾಲು ಕೊಡ್ತಾ ಇರೋವು.
ಇಲ್ಲಿ ನಿಂತಾಗ ಏನೈತೆ ಫ್ರೆಶ್ ಇರೋದು. ಇವು ಯಾವ ಈಟ್ ತಗೊಂಡಿಲ್ಲ, ಇವೆಲ್ಲ ಯಾವ ಏನು ಈಟ್ ತಗೊಂಡಿಲ್ಲ, ಹಾಲು ಈಲ್ಡಿಂಗ್ ಬರ್ತಾ ಐತೆ.
ಹಾ ಹಾ
ಇವೆಲ್ಲ ಇದಿಷ್ಟು ಏನೈತೆ ಇದು ನಾವು ಡಿವೈಡ್ ಮಾಡಿದೀವಿ ಎಲ್ಲ ಹಸುಗಳನ್ನ ಡಿವೈಡ್ ಮಾಡಿ. ಯಾಕಂದ್ರೆ ಹಿಂಡಿ ಮತ್ತೆ ಸೈಲೇಜ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಹಿಂಡಿ ಮಟ್ಟ ಏನೈತೆ ಇವು ಜಾಸ್ತಿ ಈಲ್ಡ್ ಬರುತ್ತೆ. ಇಲ್ಲಿ ಜೊತೆಗೆಲ್ಲ 4 ತಿಂಗಳು ಗಬ್ಬ ಇರೋದು.
ಹಾ
ಮತ್ತೆ ಲಾಸ್ಟಿಂದ ಆ ಕಡೆಯಿಂದ ಬಂದ್ರೆ ಅದು 8 ತಿಂಗಳು, 7 ತಿಂಗಳು, 7 ತಿಂಗಳು, 7 ತಿಂಗಳು ಈ ತರ ಬರ್ತೈತೆ.
ಹಾ ಹಾ
ಮತ್ತೆ ಇವು ಮೂರು ಈಗ ಫ್ರೆಶ್ ಅಪ್ ಇದಾವೆ, ಅಂದ್ರೆ ಇವಾಗ ಈಟ್ ತಗೊಂಡಿದ್ದಾವೆ.
ಹಾಲಿಗೆ ಪ್ರೆಸೆಂಟ್ ಎಷ್ಟು ಬರ್ತಿದೆ ನಿಮ್ದು ಹಾಲು?
ಹಾಲು ಒನ್ ಟೈಮಿಗೆ 180 ಲೀಟ್ರ್, 140, 180 ಹಿಂಗೆ ಹೋಗ್ತೈತಿ. ಈಗ ಅಂದ್ರೆ ಫಸ್ಟ್ ಆಕಳು ತಾಯಿಂದಾಗ ನಮ್ಮ ಹತ್ರ 120, 130 ಹೋಗೋದು.
ಹ್ಮ್ ಹ್ಮ್
ಈಗ ಎಮ್ಮೆ ತಂದಿರೋದ್ರಿಂದ 180 ತನಕ ನಮ್ದು ಒನ್ ಟೈಮಿಗೆ ಈಲ್ಡ್ ಬರ್ತಾ ಐತೆ.
180. ಹ್ಮ್. ಆಮೇಲೆ ಹಾಲು ಯಾವ ರೀತಿ ನೀವು ಸೇಲ್ ಮಾಡೋದು ಯಾವ ರೀತಿ?
ಇದನ್ನ ನಾವು ಈಗ ಸದ್ಯಕ್ಕೆ ಆರೋಗ್ಯ ಡೈರಿಗೆ ಕನ್ಸಲ್ಟ್ ಮಾಡಿ ಆರೋಗ್ಯ ಡೈರಿ ಆಗ್ತಾ ಇದೀವಿ.
ಅವರೇ ಬಂದು ತಗೊಂಡೋಗ್ತಾರ ಹಾಲು?
ಅವ್ರದೇ ಲೈನ್ ರೂಟ್ ಇದೆ, ಅವ್ರದೇ ಲೈನಿಗೆ ಬಂದು ಅವರೇ ತಗೊಂಡು ಹೋಗ್ತಿದ್ದಾರೆ.
ಹ್ಮ್. ಆಮೇಲೆ ಇದು ಹಾಲು ರೇಟ್ ಯಾವ ರೀತಿ ಕೊಡ್ತಾರ ಅವರು?
ರೈಟು ಫಸ್ಟ್ ಎಲ್ಲ ನಮಗೆ 40 ರೂಪಾಯಿ, 41 ರೂಪಾಯಿ ಸಿಗ್ತಾ ಇತ್ತು. ನಮ್ದು ಎಮ್ಮೆದು ಹಸುದಿದ್ದಾಗ 39ರಿಂದ 40 ರೂಪಾಯಿ ಸಿಗ್ತಾ ಇತ್ತು. ಇವಾಗ ಎಮ್ಮೆದು ಬಂದಿರೋದ್ರಿಂದ 43 ರೂಪಾಯಿ, 40 ಪೈಸಾ, 44 ರೂಪಾಯಿ ಈ ತರ ಸಿಗ್ತಾ ಇತ್ತು.
ಈಗ ನೀವು ರೈತರು ಯಾರು ಬಂದು ಹಸುಗಳು ಕೇಳಿದ್ರೆ ಈಗ ಹಸುಗಳು ಸೇಲ್ ಮಾಡ್ತೀರಾ ಇಲ್ಲಿ ಗಬ್ಬಿರೋವು ಅವು?
ಕೊಡ್ತೀವಿ. ಅವ್ರಿಗೆ ಯಾವ್ದು ಸೆಲೆಕ್ಟ್ ಆಗುತ್ತೆ ಹಸುಗಳನ್ನ ನಾವು ಕೊಡ್ತೀವಿ.
ಹಾ
ಯಾಕಂದ್ರೆ ನಾವು ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಹತ್ರ ಇವು ಹಳ್ಳಿ ವಾತಾವರಣದಲ್ಲಿ ಹೊಂದ್ಕೊಂಡಿದ್ದಾವೆ.
ಹಾ
ಈಗ ಇದನ್ನ ರೈತರು ತಗೊಂಡೋದ್ರೆ ಬೇಕಾದ್ರೆ ನಮ್ಗೇನು ತೊಂದರೆ ಏನಿಲ್ಲ. ಇದರಲ್ಲಿ ಯಾವ ಸೆಲೆಕ್ಟ್ ಮಾಡ್ತಾರೆ, ಗಬ್ಬದಾದ್ರೂ ಪರವಾಗಿಲ್ಲ, ಹಾಲಿನವಾದ್ರೂ ಪರವಾಗಿಲ್ಲ, ನಾವು ಸೇಲ್ ಮಾಡ್ತೀವಿ.
ಸೇಲ್ ಮಾಡ್ತೀರಾ?
ಮತ್ತೆ ನಾವು ಇಲ್ಲಿ ಏನಂದ್ರೆ ಜಾಸ್ತಿ ಗುಂಪು ಇರೋದ್ರಿಂದ ನಾವು ಬೇರೆ ಹಸು ತಂದ್ರೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ಈಗ ಸಿಂಗಲ್ ಹಸು ತಗೊಂಡೋದ್ರೆ ರೈತರು ಬೇರೆ ಕಡೆಯಿಂದ ತಂದು ಅದನ್ನೆಲ್ಲ ಅಡ್ಜಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನಮ್ಮ ಹತ್ರ ಇವು ಅಡ್ಜಸ್ಟ್ ಆಗುತ್ತೆ, ಲೋಕಲ್ ಇರೋದ್ರಿಂದ ಅನುಕೂಲ ಆಗುತ್ತೆ.
ಇಲ್ಲೇ ಲೋಕಲ್ ಇರೋರು ಇಲ್ಲೇ ಲೋಕಲ್ ಒಯ್ದ್ರೆ ಅನುಕೂಲ ಆಗುತ್ತೆ.
ನಾವು ಈಗ ಹೊರಗಡೆ ಅಂತಂದ್ರೆ ನಮ್ಮ ಹತ್ರ ಗುಂಪು ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಬೇಗ ಅಡ್ಜಸ್ಟ್ ಆಗ್ತದೆ ಅದ್ರ ಜೊತೆಗೆ.
ಹಾ
ಈಗ ಸಿಂಗಲ್ ಆದ್ರೆ ಬೇಗ ಅಡ್ಜಸ್ಟ್ ಆಗಲ್ಲ.
ಹೌದು.
ಇವೆಲ್ಲ ನೋಡ್ರಿ, ಇವು ಒಟ್ಟು ಗಬ್ಬ ಇರೋ ಇವೆಲ್ಲ 4
ಇವೆಲ್ಲ ಈಗ ಯಾರು ಬಂದು ಕೇಳಿದ್ರೆ ಸೇಲ್ ಮಾಡ್ತೀವಿ.
ಕೊಡ್ತೀವಿ. ಇವೆಲ್ಲ ಇಲ್ಲಿಂದ ಏನೈತೆ ಇದು ಫಸ್ಟಿಂಗ್ ಕರ ಇದೆ.
ಇದು ಮಣಕ ಫಸ್ಟ್ನೇ ಕರು, ಇದು
ಹಾ
ಇದನ್ನ 10 ಲೀಟರ್ ಕಟ್ತಿದ್ವಿ, 4 ತಿಂಗಳು ಗಬ್ಬ ಹಾಕಿದ್ದು.
ಫಸ್ಟ್ನೇ ಕರುಗೆ 10 ಲೀಟರ್ ಹಾಲು ಕರೆದಿದ್ದೀನಿ ಸರ್.
ಈಗ
ಇವಾಗ ಈಗ ಬರ್ತಾ ಐತೆ ಒಂದು 6 ಲೀಟ್ರು, 5 ಲೀಟ್ರು, 6 ಲೀಟ್ರು ಬರ್ತಾ ಐತೆ.
6 ಲೀಟರ್ ಪ್ರೆಸೆಂಟ್ ಬರ್ತೈತೆ.
ಇದು 4 ತಿಂಗಳು ಗಬ್ಬನೆ.
ಹಾ
ಇದು ನಾವು 4 ತಿಂಗಳು. ಇಲ್ಲ ಏನೈತೆ ಇದು ಲೈನ್ ಪೂರ್ತಿ 4 ತಿಂಗಳು.
ಇವಷ್ಟು 4 ತಿಂಗಳವೆಯಾ?
ಇವೆಲ್ಲ 4 ತಿಂಗಳು ಗಬ್ಬದವು.
ಹಾ ಹೇಳಿ.
ಇದು ಇವಾಗ ಇನ್ನೊಂದು 20 ದಿವಸ ಹೋಗುತ್ತಷ್ಟೇ.
ಹಾ
ಕೆಚ್ಚೆಲ್ಲ ಬಿಟ್ಟಿದೆ.
ಹಾ
ಹಸು ಮಾತ್ರ ಸೂಪರ್ ಹಸು ಇದು. ಹೆಚ್ಚು ಕಮ್ಮಿ ಒಂದು 12 ಲೀಟರ್ ಮೇಲೆ ಈಲ್ಡ್ ಬರುತ್ತೆ ಇದು.
ಇದು
12 ಲೀಟರ್ ಮೇಲೆ ಬರುತ್ತೆ. ಇದು ಅಷ್ಟೇ, ಇದು 7 ದಿನ 8 ತಿಂಗಳು ಇವಾಗ ಇದು 8 ತಿಂಗಳು.
ಹಾ ಹಾ ಹಾ
ಇವೆಲ್ಲ ಈಗ ನಾವು ಹಾಲು ನಿಲ್ಸಿದೀವಿ.
ಹಾ
ಈಗ ಇದನ್ನ ನಿಲ್ಸಕ್ಕೆ ಭಾರಿ ಕಷ್ಟ ಆಗ್ಬಿಟ್ಟಿದೆ.
ಹಾ
ಈಗ ಏನ್ ಮಾಡಿದ್ವಿ, ಈಗ ಒಂದು 15 ದಿನದಿಂದ ಒಂದ್ ತಿಂಗಳಿಂದ ಒನ್ ಟೈಮ್ ಮಾಡಿದ್ವಿ.
ಹಾ
ಒನ್ ಟೈಮ್ ಮಾಡಿದ್ರು 5 ಲೀಟರ್ ಹಾಲು ಬರ್ತೈತೆ. ಅದಕ್ಕೆ ಈ ಭಾಗ ಏನ್ ಮಾಡಿದೀವಿ, ಇದಕ್ಕೆ ಹಿಂಡಿ ಅದನ್ನ ಏನು ಕೊಡ್ತಾ ಇಲ್ಲ.
ಹಾ ಫೀಡ್ ಎಲ್ಲ ಕಡಿಮೆ ಮಾಡಿದೀರಾ?
ಇದಿಷ್ಟು ಎಲ್ಲ 8 ತಿಂಗಳು ಫೀಡ್ ಕಮ್ಮಿ ಮಾಡಿದ್ವಿ. ಏನಪ್ಪ ಸೈಲೇಜ್ ಒಂದನ್ನ ಹಾಕ್ತಾ ಇದೀವಿ ಅಷ್ಟೇ, ಫೀಡ್ ಆಗ್ತಾ ಇಲ್ಲ.
ಹಾ ಹಾ
ಇದು ಫೀಡ್ ಹಾಕಿದ್ರೆ ಹಾಲೇ ನಿಲ್ಸಕ್ ಆಗ್ತಿಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ.
ಹಾ.
ಇವೆಲ್ಲ ಈಗ 3 ತಿಂಗಳು ಈಗ ಹೀಟ್ ಕೊಡ್ತಿದ್ದೀವಿ, ಏನೋ ರಿಪೀಟ್ ಆಗಿಲ್ಲ ಇನ್ನೂ.
ಹಾ.
ಇದು ಅಷ್ಟೇ, ಇದು ಒಳ್ಳೆ ಆಕಳು. ನೀವು ಹಾಲು ಮನೆ ಹಳ್ಳಿ ವಾತಾವರಣ ಇಟ್ಕೊಳ್ಳೋದಕ್ಕೆ ತೊಂದರೆನೇ ಇಲ್ಲ. ಇದು ಸ್ವಲ್ಪ ಮೇವು ಕಮ್ಮಿ, ಆಮೇಲೆ ಮೈ ಕೆಡ್ಸ್ಕೊಳಲ್ಲ.
ಇದು ಹಾ. ಹಾ, ನೋಡಕ್ಕೂ ಚೆನ್ನಾಗೈತೆ ಹಸು ಇದು.
ಆಕಳು ಮಾತ್ರ ಒಳ್ಳೆ ಆಕಳು ಮಾತ್ರ ನೋಡಕ್ ಬಹಳ ಚಂದ ಆಕಳು.
ಹಾ.
ಅಂದ್ರೆ ನಮಗೆಲ್ಲ ಇದು ಹಳ್ಳಿ ಮನೆ ರೈತರುಗಳಿಗೆ ಜಲ್ದಿ ಒಂದು ಇದು ಡಿಗ್ರಿ ಫ್ಯಾಟನು ಹಂಗೆ ಒಳ್ಳೆ ಚೆನ್ನಾಗೈತೆ.
ಹಾ. ಹ್ಮ್.
ಇದು ಸಾಹಿವಾಲ್ ಕ್ರಾಸ್ ಬರುತ್ತೆ ಇದು.
ಇದು ಮಲ್ನಾಡ್ ಗಿಡ್ಡ ತರ ಐತೆ.
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಸಾಹಿವಾಲ್ ಅಂತೇಳಿ ಇದು ಒಂದು ಬ್ರೀಡ್ ಇದು.
ಹಾ, ಸಾಹಿವಾಲ್.
ಅದರಲ್ಲೇ ಕ್ರಾಸ್, ಇದು ಪ್ಯೂರ್ ಇಲ್ಲ.
ಹಾ.
ಮಕ್ಕಳು ಮರಿ ಕುಡಿಯೋದು ಸೂಪರ್.
ಹಾಲು ಡಿಗ್ರಿ ಅಂದ್ರೆ ಎಮ್ಮೆ ಹಾಲು ಇದ್ದಂಗೆ ಇದು.
ಹಾ.
ಇದು ಮಾತ್ರ ಬಹಳ ಚೆನ್ನಾಗಿ ಬರುತ್ತೆ. ಆಮೇಲೆ ಕೆತ್ತಲೂ ಅಷ್ಟೇ, ಇದು ಬೇರೆ ತರ ಹೆಂಗೆ ಫುಲ್ ಟೈಟ್ ಬರಲ್ಲ, ಹಾಲೆಲ್ಲ ಸಖತ್ತಾಗಿ ಬರುತ್ತೆ.
ಹಾ.
ಇದನ್ನ ನಾವು ಮಿಷಿನಿಗೆ ಹಾಕಿ ತೆಗಿತಾ ಇದೀವಿ.
ಹಾ, ಈಗ ಮಿಷಿನ್ ಅಲ್ಲಿ ಹಾಲ್ ಕರಿಯೋದಾ?
ಇದು ಮಿಷಿನ್ ಬಂದ್ಬಿಟ್ಟು ಇದು ನಾವು 2 ಕ್ಯಾನಿಂದ ಇದು.
ಹಾ.
ಇದರಲ್ಲಿ ಒನ್ ಟೈಮಿಗೆ 2 ಕ್ಯಾನ್ನ 2 ಆಕಳನ್ನ ಈಲ್ಡ್ ಮಾಡ್ಬೋದು.
ಹಾ.
ಟೋಟಲ್ ಇದು ಕಾಂಬೋ ಇರೋದ್ರಿಂದ ನಮಗೆ ಪ್ಲೆಸರ್ ಎಲ್ಲ ಚೆನ್ನಾಗೈತೆ. ಕರೆಂಟ್ ಹೋದ್ರೆ ಪೆಟ್ರೋಲ್ ಮೋಟ್ರಲ್ಲಿ ಇದನ್ನ ಯೂಸ್ ಮಾಡ್ಕೊಳ್ತೀವಿ.
ಪೆಟ್ರೋಲ್. ಹಾ.
ಮತ್ತೆ ಇದು ನಮಗೆ ಕ್ವಾಲಿಟಿ ಚೆನ್ನಾಗೈತೆ.
ಹಾ.
ನಮಗೆ ಸಾಗರ್ ಡಿಸ್ಟ್ರಿಬ್ಯೂಟರ್ ಅಂತೇಳಿ ಹರೀಶ್ ಇದನ್ನ ನಮಗೆ ಕೊಟ್ಟಿದ್ದಾರೆ.
ನಿಮಗೆಲ್ಲ ಕಾಸ್ಟ್ ಎಷ್ಟು ಬಿತ್ತಿದು?
ಇದು 78,000 ರೂಪಾಯಿ ಮಿಷಿನ್.
ಇದು ಹಾ.
ಆಮೇಲೆ ಇದು ವಾಟರ್ ವಾಶ್, ಇದು ನಮಗೆ ಪ್ಲೆಸರ್ ವಾಶ್, ಹಸುಗಳು ಅಕ್ಕಿ ಅದು ತೊಳೆಯೋಕ್ಕೋಸ್ಕರ ಇದು ಪ್ಲೆಸರ್ ವಾಶ್ ತಗೊಂಡಿದ್ದೀವಿ.
ಹಾ. ಹಾ.
ಇದು ಚೆನ್ನಾಗಿ ಬರುತ್ತೆ. ನೀವು ಇದಿಲ್ಲ ಅಂದ್ರೆ ಸ್ವಲ್ಪ ನೀರಿನ ಅಭಾವ ಜಾಸ್ತಿ ಇದ್ದಾಗ
ಹಾ. ಇದು ಏನ್ ಲೈನ್ ಮಾಡ್ಸಿದಿರಲ್ಲ ಇದು?
ಇದು ಪೈಪ್ ಲೈನ್ ಹಾಲನ್ನ ಕರಿಯೋಕ್ಕೋಸ್ಕರ. ಇದು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡುತ್ತಲ್ಲ, ಈ ಲೈನಲ್ಲೇ ವ್ಯಾಕ್ಯೂಮ್ ಹೋಗುತ್ತೆ.
ಹಾ.
ಇದ್ರಲ್ಲಿ ನಾವು ಇದಕ್ಕೆ ನಾಗಲ್ ಹಾಕೊಂಡು, ಈ ಮಿಷಿನಿಗೆ ನಾಗಲ್ ಪೈಪ್ ಹಾಕೊಂಡು ಇದು ನಾವು ವಾಲ್ ಅಡ್ಜಸ್ಟ್ ಮಾಡಿರ್ತಾರೆ.
ಹಾ.
ಈ ವಾಲ್ಗಳನ್ನ ಬೇಕಾದಾಗ ಎಲ್ಲಿ ಬೇಕಾದಾಗ ಇಲ್ಲಿ ಪೈಪ್ ಕನೆಕ್ಟ್ ಮಾಡ್ಕೊಂಡು, ಇಲ್ಲಿ ಪೈಪ್ ಇರುತ್ತೆ ಈ ತರ ಪೈಪ್ನ ಕನೆಕ್ಟ್ ಮಾಡ್ಕೊಳ್ಳೋದು.
ಹಾ.
ಈ ತರ ಕನೆಕ್ಟ್ ಮಾಡ್ಕೊಂಡು ಹಿಂಗೆ ಆನ್ ಮಾಡ್ಕೊಂಡ್ರೆ ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಕ್ಯಾನಿ ಹಾಕೊಂಡ್ರೆ ಆಯ್ತು.
ಹ್ಮ್.
ಎಮ್ಮೆ ಇವು ಹರಿಯಾಣದಿಂದ ತಗೊಂಬಂದಿದ್ದೀವಿ.
ಅಷ್ಟು ಎಷ್ಟು ಎಮ್ಮೆ ಇದಾವೆ ಟೋಟಲ್?
ಟೋಟಲ್ 11 ಎಮ್ಮೆ ಇದಾವೆ.
11 ಎಮ್ಮೆ. ಅಷ್ಟು ಹರಿಯಾಣದಿಂದನೇ ತಂದಿರೋದಾ?
ಎಲ್ಲ ಹರಿಯಾಣದಿಂದ ತಂದಿರೋದು ಇವು.
ಹಾ.
ಎಲ್ಲ ಮುರಾ ಕ್ರಾಸ್ ಇವು.
ಹಾ. ಇವು ಎಮ್ಮೆ ಎಲ್ಲ ಎಷ್ಟು ಕಾಸ್ಟ್ ಬಿದ್ದುವು?
ಇದು ನಮಗೆ ಟೋಟಲ್ ಒಂದು 24 ಲಕ್ಷ ಬಿದ್ದಿದ್ದು.
ಎಮ್ಮೆ ಎಷ್ಟು ಎಮ್ಮೆ?
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ 24 ಲಕ್ಷ ಬಿದ್ದು. ಇದು ಒಂದು 11 ಎಮ್ಮೆ, ಒಂದು ಕೋಣ.
11 ಎಮ್ಮೆ ಒಂದ್ ಕೋಣ.
ಇವೆಲ್ಲ ನಮ್ಮ ಕಡೆಗೆ ಇನ್ನೂ ಅಡ್ಜಸ್ಟ್ ಆಗಿಲ್ಲ. ಇಂಡಿಯಾದನ್ನು ಸ್ವಲ್ಪ ಈಗ ಫೀಡ್ನ ಈಗ ರೂಢಿ ಆಗ್ತಾ ಇದಾವೆ.
ಹಾ. ಹಾಲು ಎಷ್ಟು ಕೊಡ್ತಾವೆ ಎಮ್ಮೆ?
ಇದು ಈಗ ಪ್ರೆಸೆಂಟ್ 60 ಲೀಟರ್ ಬರ್ತೈತೆ.
ಅಲ್ಲ, ಒಂದೊಂದು?
ಒಂದೊಂದು 7 ಲೀಟ್ರು, 6 ಲೀಟ್ರು.
ಹಾ.